ಥೂ, ಇವಳು ಇಂಥ ಕೆಟ್ಟ ಮಾಡ್ತಾಳೆ ಅಂತ ನಾನು ಅನ್ಕಂಡೇ ಇರಲಿಲ್ಲ. ಲೇ, ಯಾವಳಲ್ಲ ಲೌರಿ? ದೂರ ಬಿಸಾಬಿಟ್ಟು ಬಂದು ಆಚೆಡೆ, ಇಲ್ಲ ಅಂದ್ರೆ ನಿನ್ ಕೈ ಕಾಲು ಮುರಿದ್ಬಿಡ್ತೀನಿ. ನಿನ್ ಲೌರಿ ಮತ್ತತ್ತು ಬೆಂಕಿತ್ತ. ಯಾವಳ ಅವಳು ನನ್ನನ್ನ ಲೌರಿ ಅಂತ ಇರೋಳು? ನನ್ನ ಹತ್ರ ತೌರಿನೇ? ಆ ಎಲ್ಲೌರಿನ ತೌರಿನ ನಿನ್ ಮತ್ತತ್ತು ಬೆಂಕಿತ್ತವೋ? ಯಾಕೆ? ಏನು ಯಾಕ ಅಂತ ತಡಿಯ ಬಿತ್ತಿ ನೋಕ. ಈ ಕರಿನ ಬಿತ್ತರ ಬಾಯಾಗಿನ ಹಲ್ಲುಗಳ ದಮ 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 ಅಂತ ಉಡೋಬೇಕು ನೋಡು. ನೋಡಪ್ಪ ಆಚುಲ, ತತ್ತಯ್ಯ ಕೋಳಿನ ತಂದು ಮನೆಗೆ ಇಕ್ಕಿದೆಯಲ್ಲ, ದಬ್ಬು ವಾಸಿನ ಮನೆ ಎಲ್ಲಾನು. ಹ್ಮ್ ಲೇ, ಅದು ತೊತ್ತೊಯ್ಲೆ ಬಿದ್ದಿ ಮಾತಾಡ್ತದು ಯಾಕಮ್ಮ ಅಲ್ಲಿಕ್ಕಿದೀನಿ. ಬಿತ್ತಿ ನೋಕ ಈ ಕಡೆಯಿಂದ ಪಟ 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 ಅಂತ. ನನಗ ಈ ತೌಡಿಗ ಒರೆಯಚ್ಚು ದೂರ ಬಂದ್ಬಿಟ್ಟನಿಕ. ಮುತ್ತೆ ನೋಡೋಣ, ಮುತ್ತೆ ನಿಕ ಮೀತ್ರಿದ್ರೆ ನನ್ನನ್ನ ಮುತ್ತೆ. ಲೇ, ನನ್ನ ಮೀತ್ರ ಬಗ್ಗೆ ನೀನು ಮಾತಾಡಬೇಡಲೇ. ಇವಳು ನೌರಿ ಬೇಬಿ ಚಾಣವಿ. ಹಾ ಲೇ, ನಿಂತಿಂತ ಲೌರಿನೇ ನಾನು. ಹ್ಮ್ ಮುತ್ತೆ ನೋಡೋಣ, ಮುತ್ತೆ ನೋಡೋಣ. ಏನ ಮತ್ತೆ? ಏನ್ ಮಾತ್ಯಾ? ನನ್ನೇ ಹೊರಿತೀನಿ, ನನ್ನೇ ಹೊರಿತೀಯಾ? ಎಂದರೆ ದೂತ, ಎಂದರೆ ದೂತನೇ? ನನ್ನ ಹೊರ್ತೀಯ, ನನ್ನ ಹೊರ್ತೀಯ, ನನ್ನ ಹೊರ್ತೀನಿ, ನನ್ನ ಹೊರ್ತೀಯ? ಒರಿಯ ನೋಡೋಣ, ಒರಿಯ ನೋಡೋಣ, ಒರಿಯ ನೋಡೋಣ. ನನ್ನ ಹೊರ್ತೀನಿ, ನನ್ನ ಹೊರ್ತೀಯ, ನನ್ನ ಹೊರ್ತೀಯ? ಹೇ, ಮಾತಾಡ ಇವಾಗ. ಈ ನೌರಿ ಬೇಬಿ ಹತ್ತಿರನೇ ಬಾಳ ಬಿತ್ತಿದ್ಯಾ, ಬಾಳ ಬಿತ್ತಿದ್ಯೇನೆ? ಏನ್ ಅನ್ಕೊಂಡಿದ್ದೆ ಈ ನೌರಿ ಬೇಬಿ ಚಾಣವಿ ಅಂದ್ರೆ? ಆ? ಕೈ ಕಾಲು ಮುಳ ಬಿತ್ತಿನ ಬಂದಿದ್ಯಾ ನೆಂಟರ್ ಮನೆಗ? ನೆಂಟರಿದ್ದಂಗೆ ಇಡಕು, ಆ ಜಾಗ ಖಾಲಿ ಮಾತಾಡಕು. ತತ್ತಯ್ಯ ಕೋಳಿ ತರದು, ಮತ್ತೆಲ್ಲ ಎಕ್ಕಮನೆ ದಮ್ಮಕ್ ಹಾಕೋದು. ಏನ ಇದೆಲ್ಲ ಕತೆ ನಿಂದು? ಏನ ಕತೆ? ಈ ನೌರಿ ಬೇಬಿನ ಎಳಕೊಳೋದು ಯಾರು ಇಲ್ಲ ಇಲ್ಲಿ. ಹ್ಮ್ ಲೇ, ನನ್ನ ಹತ್ರ ನನ್ನ ಹತ್ರ ನೋಬತ್ಯ ಏ ಮಾಚಿ ನೋತಾಳೆ.
ಅಯ್ಯೋ, ಹೋಗಿ ಇವ್ರ ಮಕ್ಕಳು ಮುಚ್ಚೋಗ. ಲೇ, ಅದ್ಯಾಕ್ರೆ ಇಬ್ರು ಕಿತ್ಲಾಡ್ತಾ ಇರೋದು?
ಇವಳು ತತ್ತಯ್ಯ ಕೋಳಿ ಹಾಕೊಂಬಂದು ಮನೆ ಇಟ್ಟಾಳೆ, ಅದೇ ದುಬ್ಬು ವಾಸನೆ.
ಅಯ್ಯೋ, ಇವಳು ಬಾಯ್ಕ ಮೂರ್ನಾಕ. ಲೇ, ಯಾವ ಯಾವಳ ಗುಂಡಿ ಏನ ಬಂದಿರೋದು ನಿಂಗೆ? ಯಾಕೆ ಸತ್ತೋಗಿರೋ ಕೋಳಿ ಎತ್ಕೊಂಡ್ ಮನೆ ಇಕ್ಕಿದ್ದೆ?
ಏ, ಅದು ತತ್ತಯ್ಯ ಜಿಜ್ಜಿ ಮಾತಾಯ್ತು.
ಲೇ ಲೇ, ಕಡೆಗೆ ಬರ್ಲೇ. ಯಾರವಳು ಸಾನ್ವಿ? ಏ, ಯಾರವಳು ಸೋಡಿ? ಎದ್ದಳ ಮೇಲಕ್ಕೆ. ಇಬ್ಬರಿಗೂ ಬೀಳ್ತಾವೆ ಏಟಿಗೆ ಇವಾಗ.
ಇವಳನ್ನ ಇವತ್ತು ತಯ್ಯ ತಳ ಮುಳಿಯೋವರೆಗೂ ಬಿಡಲ್ಲ ನಾನು.
ಹ್ಞೂ, ಮುರ್ತಿದ್ಯಾ ಮುರ್ತಿದ್ಯಾ ಬರತ್ತಾ? ಐ, ಯಾರವಳು ಸೋಡಿ? ಎದ್ದಳ ಮೇಲಕ್ಕೆ.
ಎದ್ದೇತೀನಿ ಎದ್ದೇತೀನಿ, ನೋಡ್ತಾ ಇರು. ಹ್ಮ್ ಎಂದಳೆ ದೂತ? ಆ? ನನ್ನ ನನ್ನ ಮೇಲೆ ನೋಡ್ಕೊತೇನೆ ನೀನು? ಎಚ್ಚ ನಿನಗ ಬೇಡ ಇರೋದು. ಲೇ ಲೌರಿ, ನಿನ್ನಂತೂ ತುಮ್ಮನೆ ಬಿಡಲ್ಲ ನಾನು.
ಅಯ್ಯೋ ಅಮ್ಮ, ಇವ್ರು ಎಗುರು ಬಿತ್ತೋಗ ಹೋಗು, ಹೋಯ್ತು ನಡುವು. ಇವಳು ಯಾವಳ ಬಂದು ನನ್ನ ಮೇಲೆ ದುಬುಕ್ಕನ ಬಿದ್ದಳಲ್ಲ. ಯಾವಳ ಸಾನ್ವಿ? ಎದ್ದಳ ಮೇಲಕ್ಕೆ.
ನೀನಾಕ ಬಿದ್ದೆ? ಏನು ತಿನ್ನಿಲ್ಲ ಊಟ? ಈಗ ತತ್ತಿ ಇಲ್ಲ.
ಅಲ್ಲ, ಶರಣಗ ಬಂದಂಗ ಬಿದ್ದರೆ ಹೆಂಗೆ? ಎದ್ದಳ ಮೇಲಕ್ಕೆ.
ಎಂದೈತೆ ದೂತ? ಲೇ ಲೌರಿ, ಎಂದೈತೆ ದೂತ? ಏ ನೌರಿ ಬೇಬಿ ಚಾನು ಎಂದರೆ ಏನ್ ಅನ್ಕೊಂಡಿದ್ಯಾ? ಏ, ನಾ ಒಂದೇ ಐತೆ ತುರ್ತಿರೋದು, ಆರ್ ನೋಡ್ಬಿಟ್ಟೆ ನೀನು ಮೇಲ್ಗಂತ. ಹ್ಮ್ ಆಡ್ಕೊಂಡು ಹೋಗಿ ನೋಡಿ, ಎತ್ತಿ ಮೇಲೆ ಬಿದ್ದೋದ್ಯಾ.
ಎದ್ದೇಳ್ರಿ ಎದ್ದೇಳ್ರಿ. ಅಯ್ಯೋ ಇವಳು ವಾಟಿ ಗುಡ್ದೋಗ ಹೇಳಮ್ಮ. ಅಯ್ಯಮ್ಮ ಲೈ ಹೋಗಲ್ಲೇನೆ ಮುಡ್ಕೋಗ್ರೆ ಬಿಸ್ಲಾಗ.
ಬಾ ನೀನು, ವಾ ನೀನು. ಈ ಮುಂದೆ ತಾತ ಮಳೆ ಮಳೆ ಬರ್ತಾಳೆ. ನೋಡೆ ತೌಳಿ, ಲೇ ತೌಳಿ ಲವ್ಲಿ, ನಾನು ಸುದ್ದಿಗ ಬಂದಿದ್ದಿ ಅಂದ್ರೆ ಚೆನ್ನಾಗಿರಲ್ಲ. ನಾನು ಎಲ್ಲಾರಂಗಲ್ಲ, ನಾನು ನೌರಿ ಬೇಬಿ ಚಾಣವಿ. ನಿನ್ನ ನೌರಿ ಬೇಬಿ ಕತ್ತು ಬೆಂಕಿ ಇತ್ತ ನಾನು ತೌರಿ ತೌರಿನೇ. ಹ್ಮ್
ಹೋಗಪ್ಪ, ಅವಳು ಇವಳು ಒಯ್ಯೋದು, ಇವಳು ಅವಳು ಒಯ್ಯೋದು. ಹ್ಞೂ ಸರಿ ಈಗತೆ.
ನೋಡು, ಎಲ್ಲಾನ ಓಲಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಇನ್ನೊಂದ್ ಚಳಿ ಏನ ನನ್ನ ಚುಚ್ಚಿಕ ಬನ್ನೀರಿ ಅಂದ್ರೆ ಬೆನ್ನೆತ್ತಿ ಬೇಕಾಗ್ತೀನಿ. ಹುಚ್ಚಾಡು.
ಓಹೋ ಸಾಧ್ಯವಿಲ್ಲಲ್ಲಮ್ಮ ಇವು.
ಲೇ, ನಾನು ಸುಮ್ಮನೆ ಬಿಟ್ಟಿದ್ದೀನಿ. ನಿಂತ ಎಲ್ಲಿ ಒರಿಬೇಕು ಅಲ್ಲಿ ಒರಿತೀನಿ. ನಿನ್ನಂತೂ ಸುಮ್ಮನೆ ಬಿಡಲ್ಲ. ಎಲ್ಲಿ ಒರಿಬೇಕು ಅಲ್ಲಿ ಒರಿಯೇ ಒರಿತೀನಿ, ನೋಡ್ತಾ ಇರು.
ಎಲ್ಲಿ ಹೊಡಿಬೇಕು ಅಲ್ಲಿ ಹೊಡಿತೀನಿ. ಹಾಂ
ಲೇ, ನೀನ್ ನನ್ನ ಏನು ಮಾಡ್ಕೊಳಕ್ಕಾಗಲ್ಲ ಲೇ ಬತ್ತ, ಏನು ಮಾಡ್ಕೊಳಕ್ಕಾಗಲ್ಲ. ನಾನು ನಿನ್ನ ಏನು ಮಾಡಕ ಅಲ್ಲ. ಹ? ಉಣೆ ಬನ್ನಡು ಬನ್ನಡು ಮಾವ ಬನ್ನಡು, ಬನ್ನಡು ಬನ್ನಡು ಮಾವ ಬನ್ನಡು, ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ತೆಳವೇ ತಕೆ. ಏಯ್, ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ತೆಲವೇ ತಕೆ. ನನ್ನನ್ನು ನೀನು ಗೆಲ್ಲಲಾರೆ, ಮನೆಗೆ ಕಿತಾಮುತ್ತಂದು ಹೋಗಲೇ. ಲೇ, ನೀನು ನನ್ನ ಗೆಲ್ಲಕ್ಕೆ ಅಲ್ಲ. ಇಲ್ಲ ಇಲ್ಲ, ಇವಾಗ ಬಿಟ್ಟಿನಿ. ಏನಿದೆ ಏನು ಮಾಡಬೇಕಂತ ಗೊತ್ತು, ಮಾಡ್ತೀನಿ.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ರಾಮು ರಾಮು ರಾಮು, ಯಾಕಮ್ಮ ಏನಾಯ್ತಮ್ಮ? ರಾಮು ಜಾನು ಕಾಣಿಸ್ತಾ ಇಲ್ಲಂತೆ ರಾಮು ಅಲ್ಲೇ. ನಂಗೆ ಭಯ ಆಗ್ತೈತೆ ರಾಮು, ಮಗು ಎಲ್ಲೋದ್ಲೋ ಏನೋ ಅಂತ. ಬರ್ತಾಳ ಬಿಡಮ್ಮ, ನೀನ್ ಯಾಕೆ ಭಯ ಪಡ್ತೀಯಾ? ಇಲ್ಲ ರಾಮು, ಅಲ್ಲೇ ನಮ್ಮೂರಾಗ ಗುಟ್ಟದ ಮೇಲೆ ಒಂದು ದೇವಸ್ಥಾನ ಐತೆ, ಅಲ್ಲಿಗೆ ವಾಣಿ ಕರ್ಕೊಂಡು ಹೋಗಿದ್ಲಂತೆ. ಏನೇನೋ ಗುಡ್ನಾಪುಗಳು ಹೇಳ್ತಾವ್ರೆ ಅವರು. ಬಂದು ವಾಪಸ್ ನೋಡೋದ್ರಲ್ಲಿ ಮಗು ಇರಿಲ್ಲಂತೆ ರಾಮು. ಬರ್ತಾಳೆ ಬಿಡಮ್ಮ, ನೀನು ಅಷ್ಟಕ್ಕೆಲ್ಲ ಅಳ್ತಾ ಇದೀಯಾ? ಯಾಕೆ ಅಳ್ತಾ ಇದೀಯಾ? ಸುಮ್ಮನೆ ಅಳ್ಬೇಡ. ರಾಮು ಯಾಕೋ ಇಷ್ಟು ಬೇಗ ಬಿಟ್ಟಿಯಾಗಿ ಮಾತಾಡ್ತಾ ಇದೀಯಾ? ಬರ್ತಾಳ ಬಿಡಮ್ಮ, ಎಲ್ಲೂ ಹೋಗಲ್ಲ. ರಾಮು ರಾಮು ಹೇಳಮ್ಮ, ಕೇಳಿಸ್ತೈತೆ? ರಾಮು ನೀನ್ ನನ್ನ ಮಗನಾದ್ರೂ ಪರವಾಗಿಲ್ಲ. ಅಮ್ಮ ಸುಮ್ಮನೆ ಅಳ್ಬೇಡ, ಸುಮ್ಮನೆ ಇರು. ಯಾರ್ಯಾರ ಮನೆಯಲ್ಲಿ ಯಾರ್ಯಾರ ಋಣ ಎಷ್ಟೆಷ್ಟು ದಿವಸನೋ ಅಷ್ಟಷ್ಟೇ ಇಡೋದು. ನೀನು ಸುಮ್ಮನೆ ಇರಮ್ಮ. ಯಾಕಮ್ಮ ಅಳ್ತಾ ಇದೀಯಾ ನೀನು? ಹಾಂ ಯಾಕೆ ರಾಮು ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನನ್ನ ಮಗಳಂಗೆ ಸಾಕೊಂಡಿದ್ದೆ ರಾಮು, ನನಗೂ ಹೆಣ್ಮಕ್ಳಿಲ್ಲ, ಅದು ಒಂದು ನನ್ನ ಮಗು ಅಂತ. ಅದು ಗೊತ್ತಿರೋ ವಿಷಯನೇ ತಾನೇ, ಗೊತ್ತಿರೋ ವಿಷಯನೇ. ನೀನು ಯಾವುದ್ರ ಬಗ್ಗೆನೂ ಆಲೋಚನೆ ಮಾಡಬೇಡ, ಸುಮ್ಮನೆ ಇದ್ಬಿಡು. ಏನೇನಾಗುತ್ತೆ ಅಂತ ನೋಡ್ತಾ ಇರು. ರಾಮು ಪ್ರಾಣಕ್ಕೆ ಏನಾದರೂ ತೊಂದರೆ ಆದರೆ ಏನು ಮಾಡೋದು ರಾಮು? ಅದೆಲ್ಲ ಭಗವಂತ ನಿಶ್ಚಯನಮ್ಮ. ರಾಮು ನನ್ನ ಕೈ ಎದ್ದು ಬೇಡ್ತಾ ಇದ್ದೀನಪ್ಪ, ಜಾನು ನನಂಗ ಬಿಚ್ಚಿ ಅಂತ ಹಾಕ್ಬಿಡಪ್ಪ.
ನೀನು ಹಿಂಗೆಲ್ಲ ಮಾತಾಡಿದ್ರೆ ನನ್ನ ಮನ್ಸಿಗೆ ನೋವತ್ತೈತೆ ರಾಮು. ಅವಳು ನನಗೆ ಭಿಕ್ಷೆ ಅಂತ ಹಾಕ್ಬಿಟ್ರು ರಾಮು. ದೇವಸ್ಥಾನಕ್ಕಂತ ಹೋದವಳು ಕಾಣಿಸ್ತಾ ಇಲ್ಲ ಅಂತಂದ್ರೆ ಅವಳ ಆಸರೆ ಯಾರಿಗೋ ಒಬ್ರಿಗೆ ಬೇಕಾಗಿರ್ತೈತಮ್ಮ, ಆಯಿತಾ? ನಿನಗಂತೂ ನಿನ್ನ ಮಕ್ಕಳವ್ರೆ, ಇಬ್ಬರು ಮಕ್ಕಳವ್ರೆ. ಹಾಂ, ಸ್ನೇಹ ಅವಳೆ, ಚೈತನ್ಯ ಅವಳೆ, ಕಾರುಣ್ಯ ಅವಳೆ, ಭಾನು ಅವನೇ, ಹಾಂ, ಕೈಲಾಶ್ ಅವನೇ. ನಿಂಗೆ ಎಷ್ಟೊಂದು ಜನ ಆಸರೆ ಅವ್ರು ನೋಡು. ಅಪ್ಪನವ್ರೆ, ದೊಡ್ಡಪ್ಪನವ್ರೆ, ಋತು ಚಿಚ್ಚಪ್ಪನವ್ರೆ, ಶಿವು ಚಿಚ್ಚಪ್ಪನವ್ರೆ. ನೋಡ್ದ ನಿಂಗೆ ಎಷ್ಟೊಂದು ಜನ ಆಸರೆ ಅವ್ರೆ. ಅವಳಿಗೆ ಯಾರಿಗೋ ಒಬ್ರಿಗೆ ಆಸರೆ ಆಗಬೇಕು ಅಂತ ಆ ಜಾಗದಿಂದ ಮುಂದಕ್ಕೆ ಹೋಗೋಳೆ. ನೀನು ಯಾವುದೇ ಆಲೋಚನೆ ಮಾಡಬೇಡ, ಸುಮ್ಮನೆ ಇರಮ್ಮ ನೀನು. ಏನೇನು ಆತೈತೆ ಅಂತ ನೋಡ್ತಾ ಇರೋಣ, ಸುಮ್ಮನೆ ಇರಮ್ಮ. ರಾಮು, ನಿನ್ನ ವೇದಾಂತ ನನಗೆ ಬೇಕಾಗಿಲ್ಲಪ್ಪ, ಬೇಕಾಗಿಲ್ಲ. ನಿನ್ನ ಕಾಲ್ಗಾದ್ರೂ ಬೀಳ್ತೀನೋ. ನಿನ್ನ ವೇದಾಂತ ಕೇಳೋಷ್ಟು ತಾಳ್ಮೆ ನನಗಿಲ್ಲಪ್ಪ. ನಂಗೆ ಭಿಕ್ಷೆ ಹಾಕ್ಬಿಡೋ ನನ್ನ ಮಗಳನ್ನ. ಅವಳು ನಾನು ಹೊಟ್ಟೆಗೆ ಹುಟ್ಟಿಲ್ಲ ಅಂತಂದ್ರೂ ಅವಳನ್ನ ಎಷ್ಟು ಪ್ರೀತಿಯಿಂದ ಸಾಕಿದ್ದೀನಿ ಅಂತ ನನಗೆ ಗೊತ್ತು. ನನಗೆ ಭಿಕ್ಷೆ ಹಾಕ್ಬಿಡಪ್ಪ ರಾಮು, ಹಿಂಗೆಲ್ಲ ಮಾತಾಡ್ಬೇಡ ನೀನು. ಭಿಕ್ಷೆ ಹಾಕಕ್ಕ ನಾನು ಯಾರಮ್ಮ? ನಾನೇನು ದೇವ್ರಮ್ಮ ನೀನು ಕೇಳಿದ ತಕ್ಷಣ ಏನಾದರೂ ಕೊಡೋಕ್ಕೆ? ಹಾಂ, ಪ್ರತಿಯೊಂದು ಅಷ್ಟೆ, ಎಲ್ಲ ಭಗವಂತನಿಚ್ಛೆ. ಅದೇನೋ ಹೇಳ್ತಾರಲ್ಲ, ಶಿವನಿಚ್ಛೆ ಇಲ್ಲ ಅಂತಂದರೆ ಸೀಮೆ ಕೂಡ ಕಡಿಯಲ್ಲಂತೆ. ಶಿವನಿಚ್ಛೆ ಇದ್ರೇ ಅಂತೆ ಸೀಮೆ ಕಡಿಯೋದು. ಹಾಂ, ಎಲ್ಲ ಭಗವಂತನಿಚ್ಛೆ. ನೀನು ಯಾವುದಕ್ಕೂ ಭಯ ಪಡಬೇಡ, ಸುಮ್ಮನೆ ಇರು. ಹೋಗ್ಲಿ, ಎಲ್ಲವಳಂತಾದರೂ ಹೇಳಪ್ಪ. ಅಮ್ಮ, ಎಲ್ಲದಕ್ಕೂ ಅಂತ ಸಮಯ ಅಂತ ಬರ್ತೈತೆ, ಸುಮ್ಮನೆ ಇರು. ನೀನು ಹಿಂಗೆಲ್ಲ ಮಾತಾಡಿದ್ರೆ ನನ್ನ ಮನ್ಸಿಗೆ ನೋವು ಬರ್ತೈತೆ ರಾಮು. ಅಮ್ಮ, ಸುಮ್ಮನೆ ಇರಬೇಕು. ಯಾಕೆ ಅಳ್ತಾ ಇದೀಯ ನೀನು? ನೀನು ಭಿಕ್ಷೆ ಹಾಕೋರ್ಗೂ ನಾನು ಕೇಳ್ತಾನೆ ಇರ್ತೀನಿ. ನನ್ನ ಮಗಳನ್ನ ನನಗೆ ಭಿಕ್ಷೆ ಹಾಕ್ಬಿಡಪ್ಪ, ನಾನು ಅವಳನ್ನ ಸಾಕಂತೀನಿ. ಅಮ್ಮ, ಯಾಕೆ ನೀನು ಇಷ್ಟೊಂದು ಸೆನ್ಸಿಟಿವ್ ಆಗೋಗಿದೀಯಾ? ಹಾಂ, ಇಷ್ಟೊಂದು ಸೆನ್ಸಿಟಿವ್ ಇದ್ರೆ ಜೀವನ ಮಾಡೋದು ಕಷ್ಟ ಆಯ್ತಮ್ಮ. ಏನೋಪ್ಪ, ನಿಮ್ಮಷ್ಟು ತಿಳುವಳಿಕೆನೂ ಇಲ್ಲ ನಂಗೆ, ನಿಮ್ಮಷ್ಟು ನಾನು ಓದು ಇಲ್ಲ, ನಿಮ್ಮಷ್ಟು ತಿಳಿದಿರೋಳು ಅಲ್ಲ ನಾನು. ಆ ಮಗು ಬೇಕು ಅಂತ ನಾನೇ ಸಾಕಂತ ಇದ್ದೆ, ಇವತ್ತು ಆ ಮಗು ಕಾಣಿಸ್ತಾ ಇಲ್ಲ ಅಂದ್ರೆ ನಂಗೆ ಏನು ಮಾಡಬೇಕು ಅಂತ ದಿಕ್ಕೇ ತೋರಿಸ್ತಾ ಇಲ್ಲಪ್ಪ ರಾಮು. ಅಮ್ಮ, ಇವತ್ತು ಸಂಜೆವರೆಗೂ ಕಾಯಿ ಆಯ್ತಾ? ಹಾಂ, ಆಮೇಲೆ ಎಲ್ಲ ವಿಷಯ ಗೊತ್ತಾಗುತ್ತೆ, ಎಲ್ಲೋಗವಳೆ ಏನು ಅಂತ. ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಆಯಿತು. ಇಲ್ಲ ರಾಮು, ನಿನಗೆ ಗೊತ್ತು ರಾಮು ಅವಳು ಎಲ್ಲವಳೆ ಅಂತ. ಹೇಳು ರಾಮು. ನಾನು ಹೇಳಿದ್ನಲ್ಲಮ್ಮ, ಇವತ್ತು ಸಂಜೆವರೆಗೂ ನನಗೆ ಸಮಯ ಕೊಡು ಅಂತ. ಇವತ್ತು ಸಂಜೆವರೆಗೂ ನನಗೆ ಸಮಯ ಕೊಡಮ್ಮ, ನಾನು ಎಲ್ಲವಳೆ ಏನು ಅಂತ ಹೇಳ್ತೀನಿ ಆಯಿತಾ? ಅಷ್ಟೊಳಗಡೆ ಅವಳ ಪ್ರಾಣಕ್ಕೆ ಏನಾದರೂ ತೊಂದರೆ ಆದರೆ? ಅದೇ ಹೇಳ್ತಾ ಇದ್ದೀನಲ್ಲಮ್ಮ, ಇವತ್ತು ಸಂಜೆವರೆಗೂ ನಂಗೆ ಸಮಯ ಕೊಡು, ಅವ್ನು ಎಲ್ಲವಳೆ ಏನು ಅಂತ ನಾನು ಹೇಳ್ತೀನಿ ಅಂತ. ಹಲೋ, ಅದಕ್ಕೆ ಮಗು ಕಳೆದೋಗಿ ಎರಡು ಅವರ್ ಆಗಿರೋದಷ್ಟೇ, ಟ್ವೆಂಟಿ ಫೋರ್ ಅವರ್ಸ್ ಆಗಲಿ ಆಮೇಲೆ ಕಂಪ್ಲೇಂಟ್ ತೊಗೊತೀವಿ ಅಂತ ಹೇಳ್ತಾವ್ರೆ. ಎಷ್ಟು ಕೇಳಿದ್ರು ಅವ್ರು ತಗೊಂತ ಇಲ್ಲ. ಸಿಂಚನ ಬೇರೆ ಇಲ್ಲ, ಹಬ್ಬಕ್ಕೇನೋ ಊರಿಗೆ ಹೋಗೋಳಂತೆ. ಇವರು ದಪೇದಾರನ್ನ ಕೇಳ್ತಾ ಇದ್ರೆ ಅವರು ತಗೊಂತಾನೆ ಇಲ್ಲ. ಮಗು ಇಲ್ಲ ಬತ್ತೈತೆ ಹೋಗ್ರಿ, ಯಾರಾದರೂ ಕರ್ಕೊಂಬಂದು ಬಿಡ್ತಾರೆ ಅಂತ ಹೇಳ್ತಾವ್ರೆ. ನಂಗೆ ಏನು ಮಾಡಬೇಕು ಅಂತ ದಿಕ್ಕೇ ತೋರಿಸ್ತಾ ಇಲ್ಲ ಅದಕ್ಕೆ. ಹೌದಾ, ಕಂಪ್ಲೇಂಟ್ ತಗೊಂಡಿಲ್ಲ ಸುರೇಶ? ಇಲ್ಲ ಅದಕ್ಕೆ ತಗೊಂಡಿಲ್ಲ. ಸರಿನಪ್ಪ, ಸಾಯಂಕಾಲವರೆಗೂ ನೋಡೋಣ ಇರುವ. ಹ್ಞೂ ಸರಿ ಅದಕ್ಕೆ, ನಾವು ಮನೆಗೆ ಹೋಗ್ತಾ ಇದ್ದೀರಿ. ಹ್ಞೂ ಸರಿನಪ್ಪ, ಹೋಗೋ ಹೊತ್ನಾಗ ಹಂಗೆ ಒಂದೆರಡು ಲೀಟ್ರ್ ಹಾಲು ತಗೊಂಡೋಗಿ ನಿನ್ನ ಹೆಂಡ್ತಿಗೂ ನಿನ್ನ ಮಗಳಿಗೆ ಕಾಯಿಸಿ ಕೊಡಪ್ಪ, ಕುಡಿದು ತಣ್ಣಗೆ ಇರಲಿ, ಇವಾಗಾದ್ರೂ ನೆಮ್ಮದಿ ಆಗಿರ್ಲಿ ಅವರು. ಅವ್ರನ್ನಂತೂ ಸುಮ್ಮನೆ ಬಿಡಲ್ಲ ಅದಕ್ಕೆ, ಅವ್ರನ್ನಂತೂ ಸುಮ್ಮನೆ ಬಿಡೋದೇ ಇಲ್ಲ. ಏನೋ ಮಾಡ್ರಪ್ಪ, ಸರಿ ಅತ್ಗೆ. ರಾಮು ಕಂಪ್ಲೇಂಟ್ ತಗೊಂಡಿಲ್ಲಂತೆ. ಅಮ್ಮ, ಮಿಸ್ ಆಗಿರೋದು ಇಪ್ಪತ್ನಾಲ್ಕು ಗಂಟೆ ಆಗಬೇಕು, ಆವಾಗೇ ಅವ್ರು ಕಂಪ್ಲೇಂಟ್ ತೊಗೊಳೋದು. ಇನ್ನೂ ಎರಡು ಅವರ್ ಆಗಿಲ್ಲ, ಆವಾಗೆ ಕಂಪ್ಲೇಂಟ್ ಯಾರಾದರೂ ತಗೊಂತಾರಮ್ಮ? ನೀನು ಸ್ವಲ್ಪ ಸುಮ್ಮನೆ ಇರಮ್ಮ. ಮುಂದುವರಿಯುವುದು.